ನೋಡಿ, ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಗೊಂದಲಗಳಿದೆ, ಅಪಪ್ರಚಾರಗಳಿದೆ, ಮತ್ತು ಇದರ ವಸ್ತುಸ್ಥಿತಿ ಏನಾಗ್ತಾ ಇದೆ ಅನ್ನುವುದರ ತಿಳುವಳಿಕೆ ಮೇಲೆ ಮಾಧ್ಯಮಗಳು ಒಂದು ರೀತಿ ಬೆಳಕು ಚೆಲ್ತಾ ಇದ್ದಾವೆ. ಮುಖ್ಯಮಂತ್ರಿಗಳ ಮೇಲೆ ಯಾವ ಕ್ಲೀನ್ ಚೀಟು ಯಾರು ಇದುವರೆಗೆ ಕೊಟ್ಟಿಲ್ಲ. ರಾಜ್ಯಪಾಲರು ಕೊಟ್ಟಂಥ ಪ್ರಾಸಿಕ್ಯೂಷನ್ ಅನುಮತಿ ಆಧಾರದ ಮೇಲೆ ಅವರ ವಿರುದ್ಧ ನಡೀತಾ ಇರ್ತಕ್ಕಂಥ ಕೇಸು ಜನಪ್ರತಿನಿಧಿ ಕೋರ್ಟಲ್ಲಿ ಇನ್ನೂ ನಡೀತಾ ಇದೆ. ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಿ ಬಿ ಐಗೆ ಕೊಡಬೇಕು ಅಂತಕ್ಕಂಥ ವಿಚಾರ ಏಕಸದಸ್ಯ ಪೀಠದಲ್ಲಿ ವಜಾ ಆದರೆ ಅದನ್ನು ತಿರಸ್ಕಾರ ಮಾಡಿ, ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಜನಪ್ರತಿನಿಧಿ ಕೋರ್ಟಲ್ಲಿದೆ, ಲೋಕಾಯುಕ್ತದಲ್ಲಿದೆ, ಅದರ ಅವಶ್ಯಕತೆ ಇಲ್ಲ ಅನ್ನೋ ಅಂಥದ್ದನ್ನು ಏಕಸದಸ್ಯ ಪೀಠ ನ್ಯಾಯಮೂರ್ತಿ ನಾಗಮೋಹನ್ ನಾಗಮೋಹನ್ ದಾಸ್ ಅವರಿದ್ದಂಥ ಪೀಠದಲ್ಲಿ ಅದು ಮನವಿ ತಿರಸ್ಕೃತ ಆಯಿತು. ಆದರೆ ಈಗ ಅದು ಡಬಲ್ ಬೆಂಚ್ ಅಂದರೆ ದ್ವಿಸದಸ್ಯ ಪೀಠದ ಮುಂದೆ ಈಗಲೂ ಕೂಡ ಸಿ ಬಿ ಐಗೆ ಕೊಡಬೇಕಂತಕ್ಕಂಥ ವಿಚಾರ ವಿಚಾರಣೆ ಮುಂದಿದೆ. ಇದು ಇರುವಂಥ ವಿಚಾರ. ಇ ಡಿಯಲ್ಲಿ ಸಮನ್ಸನ್ನು ವಜಾ ಮಾಡಿದೆ, ಇ ಡಿಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಅವ್ರ ಕುಟುಂಬದ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ. ಅದು ಬಿಟ್ಟರೆ ಇ ಡಿ ನಡೆಸ್ತಾ ಇರೋ ತನಿಖೆಗೆ ಯಾವುದೇ ಬಾಧಕ ಇಲ್ಲ. ಇ ಡಿ ಈಗಲೂ ಕೂಡ ಮುಡಾದಲ್ಲಿ ಸಂಗ್ರಹಿಸಿರ್ತಕ್ಕಂಥ ದಾಖಲೆಗಳು, ಅಕ್ರಮ ಹಣದ ವಹಿವಾಟಿನ ಆಧಾರದ ಮೇಲೆ ತನಿಖೆ ನಡೀತಾ ಇದೆ. ಇದರ ಆಧಾರದ ಮೇಲೆ ನಿನ್ನೆ ಲೋಕಾಯುಕ್ತ, ಯಾಕೆಂದರೆ ಲೋಕಾಯುಕ್ತದವರು ಮಾತ್ರ ಬಿ ರಿಪೋರ್ಟ್ ಹಾಕೋದು. ಲೋಕಾಯುಕ್ತ ಅಂದರೆ ಯಾರು? ಲೋಕಾಯುಕ್ತದಲ್ಲಿ ತನಿಖಾಧಿಕಾರಿ ಯಾರು? ಮುಖ್ಯಮಂತ್ರಿಗಳಿಂದಲೇ ನೇಮಿಸಲ್ಪಟ್ಟಂಥ ಒಬ್ಬ ಎಸ್ ಪಿ ಕೇಡರ್ನ ಅಧಿಕಾರಿ ತನಿಖೆ ಹೆಸರಿನಲ್ಲಿ ಅವ್ರದ್ದಿಲ್ಲ ಅಂತ ಕೊಟ್ಟಿದ್ದಾರೆ. ಅದು ಈಗ ಚಾಲೆಂಜ್ ಮಾಡಿ ಜನಪ್ರತಿನಿಧಿ ಕೊಡೋದು. ಈಗ ತನಿಖೆ ಮುಂದುವರಿಸಬೇಕು. ತನಿಖೆ ಮುಂದುವರಿಸಬೇಕಂದ್ರೆ ಆಯುಕ್ತರನ್ನ ವಿಚಾರಣೆಗೆ ಒಳಪಡಿಸಬೇಕು. ಅದಕ್ಕೆ ಸರ್ಕಾರ ಅನುಮತಿ ಕೊಡಬೇಕು. ದಿನೇಶ್ ಅವ್ರಿಗೆ ಅನುಮತಿ ಕೊಡ್ತಾ ಇದ್ದಂಗೆ ಕಾದು ಕುಳಿತಿದ್ದಂಥ ಜಾರಿ ನಿರ್ದೇಶನಾಲಯ ಈಗ ವಶಕ್ಕೆ ತಗೊಂಡು ತನಿಖೆಯನ್ನು ಈಗ ಚುರುಕುಗೊಳಿಸಿದೆ. ಆದರೆ ಇದು ಭಾಳ ಆಶ್ಚರ್ಯ ಅಂದರೆ ಇಡೀ ಪ್ರಕರಣದ ಇಡೀ ಪ್ರಕರಣದ ಒಂದು ರೀತಿಯ ಮೊದಲ ಶಿಲ್ಪಿ, ಮ ಇಡೀ ಪ್ರಕರಣವನ್ನು ಮೊದಲು ಹುಟ್ಟು ಹಾಕಿದ್ದು ಈ ಮೂಡಾ ಹಗರಣದ ಮೊದಲ ರೂವಾರಿ ಹಿಂದಿನ ಆಯುಕ್ತ ನಟೇಶ್. ನಟೇಶ್ ಮೇಲೆ ಯಾಕೆ ಅನುಮತಿ ಕೇಳ್ತಾ ಇಲ್ಲ ತನಿಖೆ ಮಾಡಲಿಕ್ಕೆ ಲೋಕಾಯುಕ್ತದವರು? ಯಾಕೆ ಅನುಮತಿ ಕೇಳ್ತಾ ಇಲ್ಲ? ನಟೇಶ್ ಅವ್ರನ್ನ ಯಾಕೆ ಇದುವರೆಗೆ ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ, ವಿವರಣೆ ಕೇಳಿಲ್ಲ ಸರ್ಕಾರ? ಅಂದರೆ ನಟೇಶನ್ನು ಮುಟ್ಟಿದ ತಕ್ಷಣ ಮುಖ್ಯಮಂತ್ರಿಗಳ ಬುಡಕ್ಕೆ ಬರ್ತದೆ. ನಟೇಶ್ ಶೇಪ್ ಮಾಡಿದಷ್ಟು ಮುಖ್ಯಮಂತ್ರಿಗಳು ಸೇಫು. ಆದ್ದರಿಂದ ಇದೆಲ್ಲವೂ ಗೊಂದಲ ಇರೋತಕ್ಕಂಥ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಮತ್ತು ಇ ಡಿ ಕೊಡ್ತಕ್ಕಂಥ ರಿಪೋರ್ಟಲ್ಲಿ ಮತ್ತೆ ಹೈಕೋರ್ಟಲ್ಲಿ ಇದನ್ನು ಸಿ ಬಿ I ಕೊಡಬೇಕು ಅಂತಕ್ಕಂಥ ವಿಚಾರಣೆ ಹಿನ್ನೆಲೆಯಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಹಾಗೇ ಆಗುತ್ತೆ. ಇದು ಅಕ್ರಮ ನಡೆದಿರೋಷ್ಟು ಸೂರ್ಯನಷ್ಟೇ ಪ್ರಖರ ಸತ್ಯ. ಪ್ರತಿ ಹಂತದಲ್ಲೂ ಕೂಡ ಇಡೀ ಕರ್ನಾಟಕದ ಇತಿಹಾಸ ಅಥವಾ ಭಾರತದಲ್ಲಿ ಎಲ್ಲಿ ನಡೆದೈತೋ ಗೊತ್ತಿಲ್ಲ, ಪ್ರತಿ ಹಂತದಲ್ಲಿ ಪ್ರತಿ ಸ್ಟೇಜಲ್ಲಿ ಅಕ್ಷರ ಸಹ ಲೂಟಿಕೋರತನ ಆಗಿರ್ತಕ್ಕಂಥದ್ದು. ನೀತಿ ನಿಯಮ ಗಾಳಿಯನ್ನು ತೂರಿ ಏನು ಬೇಕಾದರೂ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಸಾವಿರಾರು ನಿವೇಶನಗಳ ಲೂಟಿಯಾಗಿದೆ. ಈ ಹಗರಣ ಹೊರಗೆ ಬರಲೇಬೇಕು. ಬಹುಶಃ ಬರಲಿಲ್ಲ, ಆ ಥರ ಆಗಲಿಲ್ಲ ಅನ್ನೋ ಸಂದರ್ಭ ಯಾವತ್ತಾದರೂ ಬಂದರೆ ಈ ನೆಲದ ಕಾನೂನು, ಈ ನೆಲದ ಕಾನೂನಿನಲ್ಲಿ ರೂಪಿಸ್ತಕ್ಕಂಥ ನೀತಿಗಳು, ನಿಯಮಗಳು, ಕಾನೂನುಗಳು ಯಾರು ಬೇಕಾದ್ರೂ ಗಾಳಿಗೆ ತೂರ್ಬೋದು ಅನ್ನುವಂಥ ಒಂದು ಇತಿಹಾಸ ಬರೆದಂಗೆ ಆಗುತ್ತೆ. ಬಹುಶಃ ಆ ರೀತಿ ಆಗಲಿಕ್ಕಿಲ್ಲ. ಈ ನೆಲದ ಕಾನೂನು ಗಟ್ಟಿ ಇದೆ. ನಾವು ಸುಪ್ರೀಂ ಕೋರ್ಟ್ ಆದೇಶಗಳನ್ನ ನೋಡ್ತಾ ಇದ್ದೀವಿ, ತೀರ್ಪುಗಳನ್ನ ನೋಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಸ್ವಲ್ಪ ಮುಂದಕ್ಕೆ ಹೋಗ್ಬೋದು, ಬಟ್ ಇದು ತಾರ್ಕಿಕ ಅಂತ್ಯ ಕಾಣೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.